ನಮಸ್ಕಾರ, ನನ್ನ ಹೆಸರು ಎನ್ ಶಂಕರರಾವ್. ಎಚ್ ಎಸ್ ಕೆ ಪ್ರಬಂಧಗಳ ವಾಚನದಲ್ಲಿ ನಾನು ಈಗ ವಾಚನ ಮಾಡುತ್ತಿರುವ ಪ್ರಬಂಧ ಗೊಣಗಾಟ. ನಮ್ಮಲ್ಲಿ ಅನೇಕರಿಗೆ ಸದಾ ಗೊಣಗುವ ಸ್ವಭಾವ. ಎಲ್ಲ ವ್ಯವಸ್ಥೆಯಲ್ಲೂ ಅದು ದೈವ ಸ್ಪಷ್ಟವಾಗಲಿ ಮಾನವ ನಿರ್ಮಿತವಾಗಲಿ ನಾವು ಸಾಮಾನ್ಯವಾಗಿ ಡೊಂಕನ್ನೇ ಕಾಣುತ್ತೇವೆ. ಎಲ್ಲವೂ ಚೆನ್ನವೆಂದು ಒಮ್ಮೆಗೆ ಒಪ್ಪಿಕೊಂಡು ಬಿಟ್ಟರೆ ಆಗ ಲೋಕದಲ್ಲಿ ಸ್ವಾರಸ್ಯವೇ ಇರುವುದಿಲ್ಲ. ಅಷ್ಟು ಮಾತ್ರವೇ ಅಲ್ಲ, ನಮ್ಮ ಪ್ರಜಾಪ್ರಭುತ್ವಕ್ಕೆ ಈಗ ಅರ್ಥವೇ ಇರುವುದಿಲ್ಲ. ದಿನ ದಿನವೂ ಆಡಳಿತ ಪಕ್ಷದ ನಾಯಕನಾದವನು ಪ್ರತಿನಿಧಿ ಸಭೆಗೆ ಬಂದು ತನ್ನ ಸರ್ಕಾರ ಮಾಡಿದ್ದನ್ನು ವರದಿ ಮಾಡುತ್ತಾನೆ. ಸರ್ಕಾರದ ಒಂದೊಂದೇ ಕೃತ್ಯವನ್ನು ಅಕೃತ್ಯವನ್ನು ಪ್ರಶ್ನಿಸುವುದು ವಿರೋಧ ಪಕ್ಷಗಳ ಹಕ್ಕು ಹಾಗೂ ಕರ್ತವ್ಯ. ಅದಕ್ಕೆ ಸಮಾಧಾನ ನೀಡುವುದು ಆಳುವವರ ಹೊಣೆ. ಆದರೂ ಅದರಿಂದ ಸಮಾಧಾನಗೊಳ್ಳದೆ ಇರುವುದು ವಿರೋಧಿಗಳ ಪ್ರವೃತ್ತಿ. ಹೀಗೆ ವ್ಯವಸ್ಥಿತವಾದ ರೀತಿಯಲ್ಲಿ ಅತೃಪ್ತಿಯ ಅಭಿವ್ಯಕ್ತಿಯಿಂದ ದೇಶಕ್ಕೂ ಸಮಾಜಕ್ಕೂ ಒಳ್ಳೆಯದಾಗಬಹುದೇನೋ. ಒಂದು ದೃಷ್ಟಿಯಿಂದ ನೋಡುವುದಾದರೆ ಜ್ಞಾನ ವಿಜ್ಞಾನಗಳ ಎಲ್ಲ ಪ್ರಗತಿಗೂ, ನಮ್ಮ ಎಲ್ಲ ತಾಂತ್ರಿಕ ಮುನ್ನಡೆಗೂ, ಕಲೆ, ಸಂಸ್ಕೃತಿ, ನಾಗರಿಕತೆಗಳ ವಿಕಾಸಕ್ಕೂ ಅತೃಪ್ತಿಯೇ ಮೂಲ. ಅತೃಪ್ತಿಯಿಂದಾಗಿಯೇ ಸಿದ್ಧಾರ್ಥ ಬುದ್ಧನಾದ. ಆದರೆ ನಾನು ಇಲ್ಲಿ ಹೇಳುತ್ತಿರುವುದು ಆ ಬಗೆಯ ಅತೃಪ್ತಿಯನ್ನು ಕುರಿತು ಅಲ್ಲ. ಅತ್ತೆಯ ಮೇಲಣ ಕೋಪವನ್ನು ಕೊತ್ತಿಯ ಮೇಲೆ ಬಿಟ್ಟರು ಎಂಬ ಗಾದೆಯನ್ನು ಕೇಳಿಲ್ಲವೇ? ಯಾವುದೋ ಕಾರಣದಿಂದ ಉಂಟಾದ ಅತೃಪ್ತಿಯನ್ನು ಯಾರ ಮೇಲೋ ತೋರಿಸುವುದು, ಪರಿಸ್ಥಿತಿಯನ್ನು ಎದುರಿಸಲಾರದೆ ವಿನಾಕಾರಣವಾಗಿ ಗೊಣಗುವುದು, ಇಂಥ ಪ್ರವೃತ್ತಿ ರಚನಾತ್ಮಕವಾದಲ್ಲ, ನಮ್ಮ ಸ್ವಭಾವದ ಯಾವುದೋ ದೋಷದ ಫಲ. ಕೋಪಕ್ಕೂ ಗೊಣಗಾಟಕ್ಕೂ ವ್ಯತ್ಯಾಸ ಉಂಟು. ಯಾರಿಗಾದರೂ ಏನಾದರೂ ಅನ್ಯಾಯವಾಗಿದೆ ಎನಿಸಿದಾಗ ನಮಗೆ ಹಠಾತ್ತನೆ ಕೋಪ ಬರುವುದುಂಟು. ಹಠಾತ್ತನೆ ರೀಟೇಕ್ ನಮಗೆ ಹಠಾತ್ತನೆ ಕೋಪ ಬರುವುದುಂಟು. ಇಂಥ ಕೋಪ ಒಂದು ದೃಷ್ಟಿಯಲ್ಲಿ ವಿರೇಚಕವಾಗಬಹುದು. ಒಳಗೆ ತುಂಬಿಕೊಂಡಿದ್ದನ್ನು ಹೊರಚೆಲ್ಲಲು ಇದೊಂದು ನಿಮಿತ್ತವಾಗಬಹುದು. ಆಮೇಲೆ ಮನಸ್ಸು ನಿರಭ್ರವಾಗಬಹುದು. ಅನ್ಯಾಯವನ್ನು ಸರಿಪಡಿಸಲು ಕೋಪವೇ ಕಾರಣವಾಗಬಹುದು. ಆದರೆ ಗೊಣಗಾಟ ಹಾಗಲ್ಲ. ಗೊಣಗುವವನಿಗೆ ಗೊಣಗುವುದಕ್ಕೆ ಸದಾ ನೂರೆಂಟು ಕಾರಣ ಇದ್ದೇ ಇರುತ್ತದೆ. ಗೊಣಗಾಟ ಅಸಹಾಯಕತೆಯ ಫಲ, ನಿರಸನದ ಹೇಡಿತನದ ಲಕ್ಷಣ. ಇದು ಎತ್ತೆತ್ತಲೋ ತಿರುಗುವುದುಂಟು. ಇದು ಸಮಾಜದ ಬುಡವನ್ನೇ ಕೊರೆಯಬಹುದು ಕೊರೆಯಬಹುದು. ಇಂದಿನ ದಿನಗಳಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ಇಂಥವರು ಸಾಮಾನ್ಯವಾಗಿ ಎದುರಾಗುತ್ತಿರುತ್ತಾರೆ.
ಅಂಚೆ ಮನೆಯಲ್ಲಿ, ಸರ್ಕಾರಿ ಕಚೇರಿ ಕಚೇ ರೀಟೇಕ್ ಸರ್ಕಾರಿ ಕಚೇರಿಯಲ್ಲಿ, ಬಸ್ಸಿನಲ್ಲಿ, ಅಂಗಡಿಯಲ್ಲಿ ಎಲ್ಲೆಲ್ಲೂ ಇದು ಪ್ರಕಟವಾಗುತ್ತದೆ. ಯಾವುದರಲ್ಲೂ ನಂಬಿಕೆಯಿಲ್ಲದ, ಯಾವುದಕ್ಕೂ ಗೌರವ ತೋರದ ಇಂಥವರು ತಮ್ಮ ಬಾಳನ್ನೇ ಅಲ್ಲದೆ ತಮ್ಮ ಸಂಪರ್ಕ ಪಡೆಯುವ, ತಮ್ಮೊಂದಿಗೆ ವ್ಯವಹಾರ ಮಾಡಲೇಬೇಕಾಗಿರುವ ಎಲ್ಲರ ಬಾಳುಗಳೂ ಸಹ್ಯವಾಗದಂತೆ ಮಾಡುತ್ತಾರೆ. ಆತ್ಮಸಂಯ ರೀಟೇಕ್ ಆತ್ಮಸಂಯಮವಿಲ್ಲದವರು ಗೊಣಗಾಡುತ್ತಾರೆ. ಅಸ್ಥಿರ ಮನಸ್ಸಿನ, ಮಾಗದ ವ್ಯಕ್ತಿತ್ವದ ಪ್ರತೀಕವಿದು. ಅಕಾರಣವಾಗಿ ಇನ್ನೊಬ್ಬರೊಂದಿಗೆ ಅವಿನಯದಿಂದ ವರ್ತಿಸುವವನು ತನ್ನನ್ನೇ ತಾನು ಅತಿಯಾಗಿ ಭಾವಿಸಿಕೊಳ್ಳುತ್ತಾನೆ. ಪ್ರಪಂಚವೇ ತನಗೇನೋ ದೊಡ್ಡ ಅನ್ಯಾಯ ಮಾಡಿ ಇವನು ಕಂಡವರ ಮೇಲೆಲ್ಲ ಹರಿಹಾಯುತ್ತಾನೆ. ತನ್ನನ್ನು ಎಲ್ಲರೂ ಅಲಕ್ಷಿಸುತ್ತಿದ್ದಾರೆಂಬ ಭಾವನೆ ಬಂದಾಗ ಮಗು ಕಿರುಚುತ್ತದೆ, ದೊಡ್ಡವನು ಗೊಣಗುತ್ತಾನೆ. ಜಗ ಜಗತ್ತಿನಲ್ಲಿ ತಾನೇ ಅತ್ಯಂತ ಮುಖ್ಯನಲ್ಲ, ತನಗಿಂತ ಹೆಚ್ಚು ಸಮರ್ಥರು, ಹೆಚ್ಚು ಬುದ್ಧಿವಂತರು ಎಷ್ಟೋ ಮಂದಿ ಉಂಟು. ಜೀವನದಲ್ಲಿ ತನಗೆ ಸಿಕ್ಕಿದಷ್ಟು ಸೌಲಭ್ಯವು ಅವರಲ್ಲಿ ಎಷ್ಟೋ ಜನಕ್ಕೆ ಸಿಗದಿರಬಹುದು ಎಂಬುದು ಮನವರಿಕೆಯಾದಾಗ ಗೊಣಗಾಟಕ್ಕೆ ಎಡೆಯೇ ಇರುವುದಿಲ್ಲ. ಪ್ರಪಂಚದಲ್ಲಿ ನಾವು ನಡೆಯುವ ನಡಿ ರೀಟೇಕ್ ಪ್ರಪಂಚದಲ್ಲಿ ನಾವು ನಡೆಯುವಲ್ಲೆಲ್ಲ ಮೆತ್ತನೆಯ ರತ್ನಗಂಬಳಿ ಹಾಸುವುದು ಸಾಧ್ಯವಿಲ್ಲ. ನಮ್ಮ ಕಾಲಿಗೆ ದಪ್ಪ ಅಟ್ಟೆಯ ಚಪ್ಪಲಿ ಹಾಕಿಕೊಂಡರೆ ನೆಲಕ್ಕೆಲ್ಲ ಅಟ್ಟೆ ಹೊದಿಸಿದಂತೆಯೇ ಆಗುತ್ತದೆ. ನಮ್ಮ ಮನಸ್ಸಿಗೆ ಅಟ್ಟೆ ಇದ್ದರೆ ಜಗತ್ತಿನ ಕಲ್ಲು ಮುಳ್ಳುಗಳು ತಾಕುವುದಿಲ್ಲ, ಗೊಣಗಾಟವೂ ಇರುವುದಿಲ್ಲ. ಧನ್ಯವಾದಗಳು.